ಪ್ರಪ್ರಥಮದಲ್ಲಿ ಬಂದು
ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ,
ಹೌದಪ್ಪ ಹೌದು,
ಯಾವ ಶಿಷ್ಯನ ಭಕ್ತಿಗೆ ಒಲಿತು ಕೈಲಾಸದಿಂದ ದರಿಗಿಳಿದು ಬಂದಿರತಕ್ಕಂಥ,
ಹೌದು,
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ,
ಹೌದಪ್ಪ ಹೌದು, ತಾಲೂಕಿನ
ಸುಕ್ಷೇತ್ರ ಮಕನಾಪುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ,
ಹೌದಪ್ಪ ಹೌದು,
ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗದ್ದೆ ಕೂಡ ಹನಿ ಹಚ್ಚಿ ಮನೆದು.
ಹೌದಪ್ಪ ಹೌದು, ಮನೆದು. ಏವ ಗಬ್ರಿ ಆಗ್ರೆ, ಏವ ಹಂಗ್ಯಾಕೆ ಮಾಡ್ತೀರಿ?
ಅದೇ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ,
ಯಾರಪ್ಪ ಇವರು?
ಯಾವ ಮೂರೂರ ಮುಂಗಡಿ ಮುಮ್ಮೆಟ್ಟಿ ಗುಡ್ಡದಲ್ಲಿ ಹೋಗಿ,
ಹೌದಪ್ಪ ಹೌದು, ಹೋಗಿ
ಕಲ್ಲಿನ ಗದ್ದಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನ ಹಾಕಿ,
ಹೌದಪ್ಪ ಹೌದು, ಹಾಕಿ
ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಕಮಿಟಿಯರೇ ಹೊಡೆದು,
ಹೌದಪ್ಪ ಹೌದು, ಹೊಡೆದು
ತಪವನ್ನು ಗೈದಿರ್ತಕ್ಕಂಥ, ಯಾವ ನನ್ನಪ್ಪ ಯೋಗಿನದ ಮೋಕ್ಷದನ ದಿವ್ಯ ಚರಣಕ್ಕೂ ಕೂಡ ನತಮಸ್ತಕನಾಗಿ,
ಯಾರಪ್ಪ ನನ್ನಪ್ಪ? ಹೌದಪ್ಪ ಹೌದು, ಆಗಿ
ಅದೇ ಯಾವ ಅಮೋಘ ಸಿದ್ಧನ ಒಂದು ಮಾಯದ ಮಗನಾಗಿರ್ತಕ್ಕಂಥ, ಯಾವ ನಾತೆ ಪೋತೆ ಗ್ರಾಮದ ಚಮಗೊಂಡ ಕನಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ, ಬಾಲ್ಯದಲ್ಲಿ ನಾನಾ ತರ ಪವಾಡಗಳನ್ನು ಮಾಡಿ ಪವಾಡ ಪುರುಷನೆನಿಸಿಕೊಂಡಿರ್ತಕ್ಕಂಥ, ಯಾವ ನನ್ನಪ್ಪ ಅರಸ ಮಾಧುಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಹಾಕುತ್ತಾ, ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತ ಎನಿಸಿಕೊಂಡಿರ್ತಕ್ಕಂಥ, ಇದೇ ಒಂದು ಭಕ್ತರ ಉದ್ಧಾರಕ್ಕಾಗಿ ಬಹುದಾಗ ಅವತಾರ ಎತ್ತಿ ದರಿಗಿಳಿದು ಬಂದಿರತಕ್ಕಂಥ, ನನ್ನ ತಾಯಿ ಆದಿಶಕ್ತಿ ಅವತಾರಿಯಾಗಿರ್ತಕ್ಕಂಥ,
ಯಾರಪ್ಪ ಇವರು? ಹೌದಪ್ಪ ಹೌದು, ಹೌದಪ್ಪ ಹೌದು, ಹಾಕುತ್ತಾ, ಯಾರಪ್ಪ ಇವರು? ಹೌದಪ್ಪ ಹೌದು, ಯಾರಪ್ಪ ನನ್ನ ತಾಯಿ?
ಮಹಾಲಕ್ಷ್ಮೀ ದೇವಿಯ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಹಾಕುತ್ತಾ,
ಹೌದಪ್ಪ ಹೌದು, ಹಾಕುತ್ತಾ,
ಅದರಂತೆ ಗಾರುಡಿಕಾರರ ಗಂಡ ಮೇಡಿಕಾರರ ಮಿಂಡ ಬರ್ಮ ಭೂಪಾಲನ ಸತಿ ಸೂರಾವತಿ ಸುಪುತ್ರನಾಗಿರ್ತಕ್ಕಂಥ, ಯಾವ ಉರುಮಾರಿ ದೇವರ ಉಗ್ರ ರೂಪ ದೇವರ, ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ, ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ, ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರುಗೋಟ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ, ಯಾವ ನನ್ನಪ್ಪ ನಂದಿ ಬಸವೇಶ್ವರ ಮತ್ತು ಅಮೋಕ್ಷದನ ಕರ್ತೃಗದ್ದೆ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ,
ಹೌದಪ್ಪ ಹೌದು, ಹಾ ಹಾ, ಹೌದಪ್ಪ ಹೌದು, ಹಾಕುತ್ತಾ, ಯಾರಪ್ಪ ಇವರು? ಸುಕ್ಷೇತ್ರ ಯಾರಪ್ಪ ಇವರು? ಹೌದಪ್ಪ ಹೌದು, ಹಾಕುತ್ತಾ,
ಅದರಂತೆ ಯಾವ ಮುಮ್ಮೆಟ್ಟ ಗುಡ್ಡದ ಎಡಕ ಮಠವನ್ನು ಕಟ್ಟಿ ಭಕ್ತರ ಒಂದು ಬಾಳ ಬೆಳಗಿರ್ತಕ್ಕಂಥ, ಅಮೋಘ ಸಿದ್ಧನ ಒಂದು ಮ್ಯಾಳಗಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ, ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ, ಯಾವ ನನ್ನಪ್ಪ ಮನಿಮಿಯ ಮಹಾರಾಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ, ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ, ಪರಸ್ಥಳದಿಂದ ಹಾಡಿಕೆ ಕೇಳು ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ, ಮೇಲಾಗಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಿರ್ಣಾಯಕರಾಗಿ
ಕಟ್ಟಿ ಯಾರಪ್ಪ ಇವರು? ಯಾರಪ್ಪ ಇವರು? ಹೌದಪ್ಪ ಹೌದು, ಹೌದಪ್ಪ ಹೌದು, ಹಾಕುತ್ತಾ, ಹೌದಪ್ಪ, ಹೌದು, ಎಲ್ಲಾ ಧರ್ಮದ ಹೌದಪ್ಪ ಹೌದು. ಯಾರಪ್ಪ ಇವ್ರ ನಿರ್ಣಾಯಕರು?
ಯಾವ ನಮ್ಮ ಇದೇ ರಾಯಬಾಗ ತಾಲೂಕಿನ ಹಿಡಕಲ್ಲ ಗ್ರಾಮದ ಗಂಟೇಶ್ವರಿಗೆ ಕೂಡ ನಮ್ಮ ಕುರುಗೋಟ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮಾಳು ಇವತ್ತಿನ ದಿವಸ ನಮ್ಮ ಡೊಳ್ಳಿನ ಪದವನ್ನು ನಾಡಿನ ತುಂಬ ಎಲ್ಲ ಪ್ರಚಾರ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಯಾವ ನಮ್ಮ ಯೂಟ್ಯೂಬ್ ಚಾನಲ್ದವರಾಗಿರ್ತಕ್ಕಂಥ ನಮ್ಮ ಮಾರುತಿಯಣ್ಣ, ಅಜಯ್ ಅಣ್ಣ, ನಮ್ಮ ಲಕ್ಕಪ್ಪಣ್ಣ.
ಹೌದಪ್ಪ ಹೌದು. ಏನಾತ್ರಿ? ಹೌದು. ಯಾರಪ್ಪ ಇವರು? ಹೌದು, ಮೊದಲು ಇವ್ರಿಗೆ ಮಾಡ್ರಿ.
ಯಾಕಂತ ಕೇಳಿದ್ರ ನಮ್ಮ ಕಲಾವಿದರು ಬೆಳಿಲಿಕ್ಕೂ ಅವರೇ ಕಾರಣ, ಡಬ್ಬ ಕೆಡವಲಿಕ್ಕೂ ಅವರೇ ಕಾರಣ.
ಹೌದಪ್ಪ ಹೌದು. ಹೌದು, ಮನ್ಯಾಗ ಕುಂಡ್ಸಾಕು ಇವರ ಕಾರಣ.
ಯಾಕಂತ ಕೇಳಿದ್ರ ಆ ಕಲಾವಿದರನ್ನ ನಾಡು ಇಲ್ಲೇ ಕೂತು ಹೊರಗಿನ ದೇಶದಾಗ ಸುದೇ ಕೂತು ನೋಡುವಂಗ ಮಾಡುವಂತ ನಮ್ಮ ಯೂಟ್ಯೂಬ್ ಸಹ ಆ ಒಂದು ಚಾನಲ್ದವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಹೌದಪ್ಪ ಹೌದು.
ಮಾಡೋಣ.
ಏನಾತ್ರಿ ಸರ?
ಇವತ್ತಿನ ದಿವಸ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ ಯಾವ ಇದೇ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ
ಏನ್ ಮಾಡ್ಯಾರಿಪ್ಪ? ಸುಕ್ಷೇತ್ರ, ಪಾವನ ಕ್ಷೇತ್ರ,
ಇಟ್ನಾಳ ಗ್ರಾಮದ ಒಂದು ಅಡವಿ ವಸ್ತಿ ಒಳಗ ನನ್ನವ ಮಹಾಲಕ್ಷ್ಮೀ ದೇವಿ ಮತ್ತು ಬೀರದೇವರ ಒಂದು ಜಾತ್ರಾ ನಿಮಿತ್ತವಾಗಿ ಇವತ್ತು ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ ಮಾಡೋಣ, ಎರಡು ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನು ಕೂಡಿಸಿ ಇವತ್ತಿನ ದಿವಸ ಎರಡು ಮ್ಯಾಲಿನ ಒಂದು ಡೊಳ್ಳಿನ ಪದ ಕೇಳ್ಬೇಕನ್ನುವಂತ ಹಂಬಲ ಇಟ್ಟುಕೊಂಡು
ಹೌದಪ್ಪ ಹೌದು. ಹೌದಪ್ಪ ಹೌದು. ಏನ್ ಮಾಡ್ಯಾರಿ ಸರ? ಕೂಡಿಸಿ ಹೌದಪ್ಪ ಹೌದು, ಹವ್ಯಾಸ ಇಟ್ಕೊಂಡು
ಮಾಳು ನೋಡಿ ಎಟ್ ಅವ್ರ ಮ್ಯಾಲ ಭಕ್ತಿ, ಎಟ್ ಅವ್ರ ನಮ್ಮ ಮ್ಯಾಗ ಹಂಬಲ ಐತೆ ಅಂತ ಕೇಳಿದ್ರ ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 3 ವರ್ಷ ಐತಿ ಇದು ಈ ಸ್ಟೇಜಿಗೆ ಬರ್ಲಕತ್ತ ನಾವು ಮೂರನೇ ಸಲ.
ಎಟ್ಟಪ್ಪ? ಹೌದಪ್ಪ ಹೌದು, ಸಲ ಇದು.
ಯಾಕಂತ ಕೇಳಿದ್ರ ಒಂದು ಊರಿಗೆ ಹೋಗಿ ಮತ್ತೊಮ್ಮೆ ಹೋಗ್ಬೇಕಾದ್ರೆ ವಜ್ಜೆ ಐತಿ.
ಹೌದಾ? ಹೌದಪ್ಪ ಹೌದು, ವಾಚ ಐತಿ.
ಆದ್ರೂ ಇವತ್ತ ಮುತ್ತೂರು ಅಕ್ಷತಾ ತಂಗಿಗೆ ನಸರಿನ ತಂಗಿಗೆ ಕರೆಸ್ಬೇಕಂತ ತಿಳ್ಕೊಂಡು ಆದ ಸಲ ನಮಗೆ ಗ್ಯಾಪ್ ಮಾಡಿ ಮತ್ತೊಬ್ಬರಿಗೆ ಕೊಟ್ಟಿದ್ರ ಖರೆ, ಈ ಸಲ ಹೊಳ್ಳಿ ಅವರೇ ಬರ್ಲತ್ತ ಮತ್ತೆ ಭಕ್ತಿ ಇಟ್ಟು ಕರ್ಸಲ್ಲ, ಅವ್ರಿಗೆಲ್ಲರೂ ಜೋರದ ಚಪ್ಪಾಳೆ ತಟ್ಟಬೇಕು ನನ್ನ ಆತ್ಮೀಯ ಬಂಧುಗಳು.
ಹೌದಪ್ಪ ಹೌದಾ. ಹೌದಪ್ಪ ಹೌದಪ್ಪ ಹೌದು, ಖರೆಯದ ಮಾತಿದು.
ಅವ್ರು ಯಾಕಂತ ಕೇಳಿದ್ರ ಅಟ್ಟ ಅವ್ರ ಎರಡೂ ಮಕ್ಕಳ ಮ್ಯಾಗ ಹಂಬಲಿಟ್ಟು ಇವತ್ತು ನಮ್ಮನ್ನ ಕರ್ಸ್ಯಾರ.
ಖರ್ಚಾರಿಪ್ಪ.
ಇವತ್ತು ಹೊತ್ತು ಮುಣುಗುತನ ಕಾರ್ಯಕ್ರಮ ಬಹಳ ಚಂದ ಆಗ್ಬೇಕಾಗೈತಿ ಮಾಳು.
ಹೌದಪ್ಪ, ಭಾಳ ಚಂದ ಆಗ್ಬೇಕಾಗ್ಯದಲ್ಲ.
ಯಾಕಂತ ಕೇಳಿ ಎಲ್ಲಾ ಕಡೆ ಏನೇನೋ ಒಂದೊಂದ್ ತರ ತರ ಹಡಿಕೆ ಮಾಡಿ ಬರ್ತೇವ್ ಕರೆ, ಈ ಸ್ಟೇಜ್ ಮ್ಯಾಗ ಹಂಗ ನಡೆಯಂಗಿಲ್ಲ ಇಲ್ಲಿ.
ಹೌದು, ಮೈ ತುಂಬ ಕಣ್ಣಿಟ್ಕೊಂಡು ಹಾಡಿಕೆ ಮಾಡ್ಬೇಕು ಇಲ್ಲಿ.
ಯಾಕಂತ ಕೇಳಿದ್ರೆ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡಗಳೇನ, ಅವ್ರು ಮಾಡಿರ್ತಕ್ಕಂಥ ಲೀಲೆಗಳೇನದಾವ, ಅವ್ರು ಮಾಡಿರ್ತಕ್ಕಂಥ ಕುರುಹುಗಳೇನದಾವಲ್ಲ, ಹೊತ್ತು ಮುಣುಗುತ್ತನ ನಾವು ಮತ್ತು ಸರ್ಜೋಡಿ ಕಲಾವಂತರು ಹಾಡುತ್ತಾ ಹೊಗಳುತ್ತಾ ಹೋಗ್ಬೇಕಾಗೈತಿ ಇಲ್ಲಿ.
ಹೌದಪ್ಪ ಹೌದು. ಹಾ ಹಾ. ಹೌದಪ್ಪ ಹೌದು, ಹೋಗಬೇಕಾಗ್ಯದ.
ಇನ್ನು ಬ್ಯಾರೆ ಏನಾರೇ ಅವು ಜಾನಪದ ಗಿನಪದ ಈ ಕಡೆ ಈ ಸ್ಟೇಜ್ ಮ್ಯಾಗ ನಡೆಯಲ್ಲ, ಆ ಕಡೆ ಬ್ಯಾರೆ ಕಡೆ ನೀವು ಬೇಕಾದ ಮಾಡ್ಕೋರಿ ಅಂತ ಹೇಳ್ತಾರ ಅವ್ರು.
ಆದ್ರೆ ಇಲ್ಲಿ ಕುಚುಬಿ ನೈ.
ಯಾಕಂತ ಕೇಳಿದ್ರೆ ಇಲ್ಲಿ ಇರ್ತಕ್ಕಂಥ ಜನರ ಹಂತಕ್ಕೆ ಎಂತ ಭಕ್ತಿ ಐತಿ ವಿಚಾರ ಮಾಡೋಣ.
ಹಾ ಹಾ, ಎಂತದಪ್ಪ?
ನಿನ್ನೆ ರಾತ್ರಿ ಹೋಗಿದೆ, ಅಲ್ಲಿ ಹೆಂಗಿತ್ತು ಬರೇ,
ಅಲ್ಲಿ ಬ್ಯಾರೆ ಲಂಗಾದವನಿ ಲಾವಣ್ಯ ಪಟ್ಟಿ ಅಂಗಡಿ ಪಾರು ಅಂತಾವ ಅಲ್ಲಿ.
ಇಲ್ಲಿ ಹಂಗಿಲ್ಲ. ಇಲ್ಲಿ ಬರೇ ಏನಿದ್ರು ಬೀರ ದೇವ್ರು ಏನು ಮಾಡ್ದ, ಮುತ್ಯ ಮಾಳಿಂಗರಾಯ ಏನು ಮಾಡ್ದ,
ಹೌದಪ್ಪ. ಅಮೋಘ ಸಿದ್ಧ ಏನ್ ಮಾಡಿದ? ಭರಮದೇವ್ರು ಏನ್ ಮಾಡಿದ?
ಮಲ್ಲಕಾರ ಸಿದ್ಧ ಏನು ಮಾಡ್ದ, ನಾಡಗೌಡ ಅಮೋಘ ಸಿದ್ಧ ಯಾಕೆ ಬಂದು ಈ ಭೂಮಿ ತಲೆ ಮ್ಯಾಗ ಏನು ಕುರುಗಳನ್ನ ಉಳಿಸಿ ಹೋಗ್ಯಾನ ಅನ್ನುವಂಥ ಮಾತ ಆ ಹೊತ್ತು ಮುಣಗುತ್ತನ ನಾವು ಮತ್ತು ಸರಜೋಡಿ ಕಲಾವಂತರು ಹೇಳುತ್ತಾ ಹಾಡುತ್ತಾ ಹೋಗ್ಬೇಕಾಗೈತಿ.
ಹೌದಪ್ಪ ಹೌದು.
ಎಲ್ಲಾ ದೈವದಲ್ಲಿ ಒಂದು ವಿನಂತಿಯನ್ನು ಕೇಳ್ಕೊಳ್ಳೋದೈತಿ.
ಏನ್ರಿ?
ಇವತ್ತು ಹಾಡೋದ್ರಲ್ಲಿ ಆಗಲಿ, ಬಾರ್ಸಾಡೋದ್ರಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ
ಹೌದಪ್ಪ ಹೌದು. ಹೌದಪ್ಪ ಹೌದು. ಏನಾಗ್ತಾವ್ರಿ?
ಲೋಪದೋಷಗಳಾಗ್ತಾವ ಮಾಡುವ ಅಣ್ಣ.
ಯಾಕಕ್ಕ ಲೋಪದೋಷ 3 ವರ್ಷ ಬರಾಕತ್ತೀವಿ ಅಂತ ಹೇಳ್ತೀರಿ? ನಿಮ್ ಹೆನಕ 20,000 ರೂಪಾಯಿ ಹೆಣ ಚಂದ ಮಾಡ್ಯಾರ ಅವ್ರು ಕಮಿಟಿ ಅವರು. ತಪ್ಪ ಯಾಕೆ ಹೊಂಟಾವ ಅಮ್ಮ ಅಮ್ಮ ಕಡೆ ಹಂಗ ತೋಮದಕ್ಕೆ ಇವ್ ರಾಗಿ ಆಗಿದ್ ಮೊಮ್ಮಗ, ನನ್ನ ಮೊಮ್ಮಗ ಅವ.
ಐ ಯಾರಿಗಿದು? ಒಂದು ಮಾತು ಹೇಳ್ತೀನಿ ನಿನಗ,
ತಪ್ಪ ಯಾಕೆ ಹೊಂಟ್ತಾವು? ಬರಾನ ಬರಾನ ಎಡ್ಯಾಡ್ ತಾಟ್ ಒಗ್ಗರಣೆ ತಿಂದ್ರೆ ಅಲ್ಲಿ
ಒಂದು ಮಾತು ಹೇಳ್ತೀನಿ ನಿನಗ.
ಏನಪ್ಪ?
ಹೆಂಗ ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ ನೋಡು, ಹಂಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳು ಆಗುವುದು ಸಹಜ ಐತಿ ಮಾಳಣ್ಣ.
ಹೌದಪ್ಪ ಹೌದು. ಹೌದಪ್ಪ ಹೌದು. ಸರ್ ನೀವು ಹೆಂಗ ಲೋಪದೋಷ ಆಗು ಸಹಜ ತಿರ್ಲ ಈಗ ಮೈಕ್ದಾಗ ಬರಾನ ಬರ ನಮ್ಮ ಕಾಕ ಅಲ್ಲಿ ನಾಷ್ಟ ಕರ್ಕೊಂಡ್ ಹೋದ.
ನಮ್ಮ ಅಧ್ಯಕ್ಷರು ಒಯ್ದ್ರಲ್ಲ ಕರ್ಕೊಂಡು,
ಅಲ್ಲಿ ಅಧ್ಯಕ್ಷರು ಕರ್ಕೊಂಡು ಹೋಗಿ ಕಿವಿ ಗಡ್ಯಾಗ ನನಗೊಂದು ಮಾತು ಹೇಳಿದ್ರ ಅವರು, ನೀವು ಎಲ್ರ ಟೇಜ್ ಮೇಲೆ ಹೋಗಾನ ಲೋಪದೋಷ ಆಗು ಸಹಜ ಅಂದ್ರೆ ತಿಳಿರಿ, ಮಂಗಳಾರ ತಗನ ಮ್ಯಾಲಿನೂ 5,000 ರೂಪಾಯಿ ಕಟ್ ಆಗು ಸಹಜ ಅಂದ್ರ ಅವರು ತಗೊಂಡ್ ಹೋಗಿರನು.
ಏನ್ ಹೇಳಿದ್ರು? ಹಾ, ನಿನಗೆ ಹೇಳ್ಯಾರನು ಈ ಮಾತ?
ಹಾ, ಮತ್ತೆ ಹೇಳಿದಲ್ಲಿ ನಾ ಹೇಳ್ಬೇಕ್ರಲ್ಲ ಈಗ.
ಮಾಳು, ನಿನಗೊಂದು ಮಾತು ಹೇಳ್ತೀನಿ ನಾ.
ಏನಪ್ಪ?
ಅವ್ರ ಅಧ್ಯಕ್ಷರ ಮ್ಯಾಗಿನ 5,000 ರೂಪಾಯಿ ಕೊಟ್ರೆ ಕೊಟ್ರಿ, ಕೊಡ್ಲಿಕ್ಕೆ ಬಿಡಲ್ಲ ಕರೆ.
ಹೌದು, ಉಳ್ಕಿದ ರೊಕ್ಕ ಕೊಡ್ತಾರಲ್ಲ.
ಆ ಉಳಿದ ರೊಕ್ಕರೆ ನಮಗ್ ಕೊಡ್ತಾರಿಲ್ಲ.
ಏ ಕೊಡ್ತಾರಲ್ಲ.
ಕೊಟ್ಟ ಮ್ಯಾಗ ನೀನ್ ಇನ್ನ ನಾ ಇವತ್ತು ರಾತ್ರಿ ಇಲ್ಲ, ನಾಳೆ ಇಲ್ಲ, ನಾಡ್ದಿಲ್ಲ, 17ನೇ ತಾರೀಕಿಗೆ ಮನೆಗೆ ಹೋಗೋ ಟೈಮ್ ಅದಾಗ,
ಹೌದಪ್ಪ, 17ನೇ ತಾರೀಕು ಮನೆಗೆ ಹೋಗೋದೈತ್ಲ.
ಅವಾಗ ಹೋಗೋ ಟೈಮ್ದಾಗ ಒಟ್ಟ ನೀನ್ ನಮ್ಮ ಪಗಾರ ಕೊಡ್ರಿ ಸರ್ ಅತ್ತೆ ಒಟ್ಟ ಕೇಳಂಗಿಲ್ಲ.
ಏ ಹಂಗ್ಯಾಂಗ್ರಿ ಗಂಟಿ ಸರ್, ಸ್ವಲ್ಪ ಸ್ವಲ್ಪ ತಪ್ಪಾಗೋದಿಲ್ಲ. ನಾ ಎಲ್ಲ ಪಗಾರ ಕರೆ ಮನ್ಯಾಗ ನಾನು ಹೇಳ್ತಿ ಒಂದು ಭಾಳ ಅಡ್ಮುಟ್ಟೈತೆ ಅದು. ಮೊದಲು ಪೇಮೆಂಟ್ ತಾಳ ನಿನ್ನ ಹೆಂಡತಿ ಬಾನೆ ತನಕ ಹೋಗ್ಯಾಳ, ನಡೀತೈತಳ ನಿನ್ನ ಮನ್ಯಾಗ ಕೇಳಲ್ಲ.
ಹೇ ಮಾಳು, ಒಂದು ಮಾತು ಹೇಳ್ತೀನಿ ನಿನಗ.
ಹೌದಪ್ಪ ಹೌದು.
ಅದಕ್ಕೆ ಹೇಳ್ಯಾರ ಮಹಾತ್ಮರು ಒಂದು ಮಾತ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ ಅಂತ ಹೇಳ್ಯಾರ.
ಏನತ್ತಪ್ಪ? ಹೌದಪ್ಪ ಹೌದು, ಕರೆಯಾದ ಮಾತಿದು.
ನೀ ಗುರುವಿನ ಗುಲಾಮ ಆದ್ಯಪ್ಪ ಅಂತಂದ್ರ ನಿನಗೆ ಹೋಗಿ ಮುಕ್ತಿ ಮಂದಿರಕ್ಕೆ ಮುಟ್ಟಲಕ್ಕ ದಾರಿ ಸಿಗ್ತೈತಿ, ನಿನಗೊಂದು ಹಾದಿ ಸಿಗ್ತೈತಿ.
ಹೌದಪ್ಪ ಹೌದು.
ಮತ್ತ ಬರೀ ಹ್ಯಾಂಡ್ತೆ ಗುಲಾಮ ಆದೆ ಅಂದ್ರ
ನಮಗೂ ಟೆಜೂರಿ ಕಾಟ ಹುಂಡ ಬಡಪಾಟಿ ಇಂಥವೆಲ್ಲ ಸಿಗ್ತಾವು ಗುಲಾಮ್ ಆದಿವಿ ಅಂದ್ರ.
ನೀವೆಲ್ಲ ಅದ್ರ ಕಾಲಕ್ಕೆ ಲಗ್ನ ಆತ ಅನ್ನಂಗೈತಿ ಮಾಳು.
ಹಾ, ಮತ್ತೆ ಮೂರ್ ಮೂರ್ ತೋಲಿ ಗಂಟನ್ ಮಾಡಿಸಿ ಮದುವೆ ಆಗಿರ್ತೀವಿ, ಕಂಡಾಪಟ್ಟಿ ಖರ್ಚು ಮಾಡಿ ಮತ್ತೆ ಹೊಟ್ಟೆ ಗಂಟು ಹಾಕ ನಮಗೂ ಗಂಟನ್ ಮಾಡಿಸಿ. ಹೌದು ಹೌದು.
ಇರ್ಲಿ, ಯಾಕತ್ತ ಕೇಳಿದ್ರ ಮಾಳು ಅಣ್ಣ, ಹ್ಯಾಣ್ತಿ ಗುಲಾಮ್ ಆದ್ಯಪ್ಪ ಅಂತಂದ್ರ ಏನೇ ನಾಕದ ಮುಂದೆ ಹೇಳ್ತೀನಿ ಅಂತ ಈ ಸಂಧಿಗೇನು ಬೇಡ, ಮೊದಲೇ ಟೈಮ್ ಭಾಳ ಆಗೈತಿ.
ಹೌದಪ್ಪ ಹೌದು. ಹೆಂಡತಿನೂ ಸುಮಾರು ಅಲ್ಲ ಆಕಿನೂ ಉಪಯೋಗ ಹಾಕಾಳ. ಹೌದು
ಮಗನ ನಿನಗೆ ಸುಮಾರು ಅಲ್ಲಕತ್ತಿಲ್ಲ.
ಹೌದಾ.
ಎಟ್ಟು ಹೆಣ್ತಿ ಅಂತ ಎಟ್ಟು ದುಡಿಬೇಕು, ಎಟ್ಟು ಹೆಣ್ತಿ ಕೈಲಿ ಕೆಲಸ ತಗೋಬೇಕು, ಅಟ್ಟೆ ತಗೋಬೇಕು ಮಾಳಪ್ಪ.
ಹಾ, ಪೂರ್ತಿ ಅತಿ ಹೆಂಡತಿ ಗುಲಾಮ್ ಆಗಬಾರ್ದು ಮುದಕ್ಕೆ.
ಆದೆ ಅಂದ್ರೆ ನಿನಗೇನು ಮಾಡ್ತಾರ ಗೊತ್ತದನು?
ಹೌದು, ಈಗ ಬಸ್ ಫ್ರೀ ಇದಾವ, ಹೊತ್ತಾ ಇರ್ತೀರೇನು ಬಸ್?
ಹೌದು.
ಹಂಗೇನಿಲ್ಲ.
ಹೌದಪ್ಪ.
ಯಾಕಂತ ಕೇಳಿದ್ರ, ಇವತ್ತಾಗಿರ್ತಕ್ಕಂಥ ಲೋಪದೋಷಗಳನ್ನ ಬದಿಗೊತ್ತಿ ಒಪ್ಪನ್ನುವಂಥದ್ದು ಹೊತ್ತು ಮುಣುಗುತನ ಎತ್ತಿ ಸ್ವೀಕಾರ ಮಾಡ್ಬೇಕಂತೇಳಿ ಮತ್ತೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು, ಎಲ್ಲರಿಗೂ ಎದ್ದು ಬಂದು ಪಾದ ಹಿಡ್ಕೊಳ್ಳೋದಾಗಂಗಿಲ್ಲ.
ಹೌದು. ಒತ್ತಿ ಹೌದಪ್ಪ, ಹೌದು. ಆಗುದಿಲ್ಲಪ್ಪ, ಆಗುದಿಲ್ಲ.
ಈ ಮೈಕೆ ತಮ್ಮ ಪಾದತೆ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ.
ಹೇಳಿ ಹೇಳಿ.
ಯಾಕಂತ ಕೇಳಿದ್ರ ಮಳು, ನಮ್ಮ ಅವ್ವಗಳು ಭಾಳ ಕೂಡ್ತಾರ, ಈಗೇ ಇಟ್ಟು ಮಂದಿ ಕೂಡ್ಯಾರ ಮಳು.
ಯಾಕೆಪ್ಪ? ಏ, ಇನ್ನ ಎರಡು ಮೂರು ಆತಂದ್ರ ಈ ಒಟ್ಟು ಒಂದು ಕುರ್ಚ ಕುಲ್ಲ ಉಳಿದಿಲ್ಲ, ಗಣ ಗಣ ತುಂಬತತ್ ಮಂದಿಲಿ.
ನಿನ್ನೆ ಎಷ್ಟು ಮಂದಿ ಇತ್ತು?
ಒಟ್ಟ ಚಿಮಣಿ ಹಚ್ಚಿ ಹುಡುಕ್ಯಾಡಿದ್ರ ಅವಾಗಳು ಮೂರು ಮಂದಿ ಇದ್ರ ಅಲ್ಲಿ. ಈ ಕಡೆ ಮಂದಿ ಚಲೋ ಕೊಡ್ತೈತೆ ತಡ್ರಿ ಕಡೆ.
ಇಲ್ಲಿ ಯಾಕೆ ಕೂಡ್ಯಾರ ಅದ ವಿಚಾರ ಮಾಡ ಮಾಳು ನೀ.
ಯಾಕೆಪ್ಪ?
ಎರಡು ಈಚೆ ಕಡೆ ಮುತ್ತೂರದಿಂದ ಅಕ್ಷತ ಬಂದಾಳ, ಈಚೆ ಕಡೆ ಕುರುಗೋಟದಿಂದ ನಸರಿನ ಬಂದಾಳ ಅಂತ ತಿಳ್ಕೊಂಡು, ಎರಡು ಮಕ್ಕಳ ಮೇಲೆ ಬಹಳ ಹಂಬಲವಿಟ್ಟು ಒಂದು ಪ್ರೀತಿ ಇಟ್ಟು ಇವತ್ತು ಡೊಳ್ಳಿನ ಪದ ಕೇಳಕ್ ಬಂದಾರ ಮಾಳು ಅಣ್ಣ.
ಹೌದಪ್ಪ, ಹೌದು. ಹೌದಪ್ಪ, ಹೌದು. ಬಂದಾರಿಪ್ಪ, ಬಂದಾರು.
ಅವ್ರಿಗೆ ಮನ ಮುಟ್ಟುವಂಗ ಇವತ್ತು ಕಾರ್ಯಕ್ರಮ ಕೊಡು ನನ್ನುವಂತ ಮಾತನ್ನ ಹೇಳಿ, ಈಗ ಯಾರು ನೋಡಿ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಳ್ಯಾಕ ಕೊಟ್ಟು ಬಿಡೋಣ.
ಕಾರ್ಯಕ್ರಮ ಹೇಳಿ. ಹಾಡಿ. Okay okay.